Akashvani Karnataka Brain Health Initiative Kabhi Kabhi Karnataka ಮೆದುಳು ಆರೋಗ್ಯ ಉಪಕ್ರಮ ಕುರಿತ ಪ್ರಾಯೋಜಿತ ಸರಣಿ. ಈ ಸರಣಿಯ ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಹಯೋಗ ಬೆಂಗಳೂರು ನಿಮ್ಹಾನ್ಸ್ ಸಂಸ್ಥೆ.
ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ಅವರಿಂದ ಮುನ್ನುಡಿ.
ನಮಸ್ಕಾರ. ಮೆದುಳು ಮತ್ತು ನರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ರೋಗಗಳು, ಕಾಯಿಲೆಗಳು ಹೆಚ್ಚಾಗ್ತಾ ಇರ್ತಕ್ಕಂಥದ್ದು. ಆದ್ರಿಂದ ನಮ್ಮ ಸರ್ಕಾರ, ನಮ್ಮ ಆರೋಗ್ಯ ಇಲಾಖೆ ಹಾಗೂ ನಿಮ್ಹ್ಯಾನ್ಸ್ ಅವ್ರ ಜೊತೆ ಕೈ ಜೋಡಿಸಿ ಇದರ ಬಗ್ಗೆ ವಿಶೇಷವಾದಂಥ ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. KABHI ಅಂತ ಹೆಸರನ್ನು ಇಟ್ಟಿದ್ದೇವೆ. ಇದರ ಮುಖಾಂತರ ಬ್ರೈನ್ health ಕ್ಲಿನಿಕ್ಗಳನ್ನು ಬೆಂಗಳೂರು ಮತ್ತು ಎಲ್ಲ ಜಿಲ್ಲೆಗಳಲ್ಲಿ ಇದನ್ನ ಪ್ರಾರಂಭ ಮಾಡೋದಕ್ಕೆ ತೀರ್ಮಾನ ನಾವು ಮಾಡಿದ್ದೇವೆ. ಇಡೀ ದೇಶಕ್ಕೇನೆ ಇದು ಮಾದರಿಯಾಗಿದೆ. ಆದ್ರಿಂದ ನನ್ನ ಮನವಿ ತಮ್ಮೆಲ್ಲರಲ್ಲೂ ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಿಮ್ಮ ವಿನಂತಿ ಮಾಡ್ತೀನಿ.
ಕೇಳಿ Karnataka Brain Health Initiative Kabhi.
ಪ್ರಿಯ ಕೆಳಗರೆ ನಮಸ್ಕಾರ. ಇವತ್ತಿನ ನಮ್ಮ ಕಾರ್ಯಕ್ರಮಕ್ಕೆ ಕರ್ನಾಟಕ ಮೆದುಳು ಆರೋಗ್ಯ ಉಪಕ್ರಮದ ರಾಯಚೂರಿನ ನರರೋಗ ತಜ್ಞ ವೈದ್ಯರಾಗಿರ್ತಕ್ಕಂಥ ಡಾಕ್ಟರ್ ನಾಗಭೂಷಣ್ ಹೆಸರೂರವರು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಕಳೆದ ವಾರ ತಲೆನೋವಿಗೆ ಕಾರಣಗಳ ಬಗ್ಗೆ ಮಾತನಾಡಿದ್ದೇವೆ. ಇಂದಿನ ಸಂಚಿಕೆಯಲ್ಲಿ ತಲೆನೋವಿಗೆ ಪರಿಹಾರ ಚಿಕಿತ್ಸೆ ಏನು ಅನ್ನೋದನ್ನು ಕುರಿತು ಮಾಹಿತಿಯನ್ನು ಕೊಡ್ತಾರೆ. ನಮಸ್ಕಾರ ಸರ್ ಕಾರ್ಯಕ್ರಮಕ್ಕೆ.
ನಮಸ್ಕಾರ ಸರ್.
ಸರ್, ಈಗ ಸಾಮಾನ್ಯವಾಗಿ ಮಕ್ಕಳಲ್ಲಿ ತಲೆನೋವು ಕಂಡು ಬರ್ತದೆ. ಚಿಕ್ಕ ಮಕ್ಕಳಲ್ಲಿ ಅವರಿಗೆ ಬೇರೆ ಬೇರೆ ರೀತಿಯ ಸಮಸ್ಯೆಗಳು ಇರ್ತವೆ.
ಹೌದು
ಮನೆಯಲ್ಲಿ ಮಕ್ಕಳನ್ನ ಓದಬೇಕಂತ ಒತ್ತಡ ಮಾಡ್ತಿರ್ತಾರೆ ತಂದೆ ತಾಯಿಗಳು. ಅದರಿಂದ ತಲೆನೋವು ಬರೋದು ಕಾಮನ್. ಆದರೆ ಯಾವುದೇ ಟೆನ್ಷನ್ ಇಲ್ಲದಿದ್ದರೂ ಕೂಡ ಮಕ್ಕಳಿಗೆ ತಲೆನೋವುಗಳು ಬರ್ತಿರ್ತವೆ. ಇದು ಯಾವ ಕಾರಣಕ್ಕೆ ಬರ್ತದೆ ಅಂತ?
ಸರ್, ಮಕ್ಕಳಲ್ಲಿ ಬರುವಂಥ ತಲೆನೋವು ಯೂಶಲಿ ಒಂದು ಮೈಗ್ರೇನ್ ಇರಬೇಕು.
ಹ್ಞೂ ಟೆನ್ಷನ್ ಯಾವ್ದು ಯಾವ್ದು ಇರಂಗಿಲ್ಲ.
ಯಾಕಂದ್ರೆ ಆ ವಯಸ್ಸಲ್ಲಿ ಟೆನ್ಷನ್ ಆಗಲಿ ಆ ಥರ ಯಾವುದು ಇರೋಂಗಿಲ್ಲ, ಮೈಗ್ರೇನ್ ಇರ್ತದೆ.
ಹ್ಞೂ ಹ್ಞೂ
ಅವು ಕೆಲವೊಂದು ಟೈಮ್ ಅದು ನಾವು ಹೇಳ್ದಂಗೆ ಅರ್ಧ ತಲೆನೋವು ಇರಲಿಕ್ಕಿಲ್ಲ, ಪೂರಾ ತಲೆನೋವು ಬರ್ಬೋದು ಮಕ್ಕಳಲ್ಲಿ ಬರಬೇಕಾದ್ರೆ ಸ್ವಲ್ಪ.
ಹ್ಞೂ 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 ಹ್ಞೂ
ಅದು ಒಂದು. ಇನ್ನೊಂದು ಏನಂದರೆ ಬೆಳೆಯುವ ಮಕ್ಕಳಲ್ಲಿ ಕೆಲವೊಂದು ಟೈಮ್ ದೃಷ್ಟಿ ದೋಷ ಇದ್ದರೆ, ನಾವು ಮಯೋಪಿಯಾ ಅಂತ ಹೇಳ್ತೀವಲ್ಲ, ಹೈಪರ್ ಇದೋಮೆಟ್ರೋಪಿಯಾ ಅಂತ, ಅಂದರೆ ನಮಗೆ ದೂರ ದೃಷ್ಟಿ ಕಾಣ್ತಾ ಇರೋಂಗಿಲ್ಲ.
ಓಕೆ ಹಾಂ ಹ್ಞೂ ಹ್ಞೂ ದೃಷ್ಟಿ ಕಾಣ್ತಾ ಇರಂಗಿಲ್ಲ. ಹ್ಞೂ
ಆ ಟೈಮಲ್ಲಿ ಏನಾಗ್ತದೆ, ನಿಮ್ಗೆ ಆ ದೃಷ್ಟಿಯನ್ನು ಇಂಪ್ರೂವ್ ಮಾಡಲಿಕ್ಕೆ ನಮ್ಮ ಕಣ್ಣು ಸುತ್ತಲೂ ಇರುವಂಥ ಸ್ನಾಯುಗಳು, ಮಸಲ್ಸ್, ಕಣ್ಣಿನ ಮಸಲ್ಸ್ ಆಗಲಿ ತಲೆ ಹತ್ರ ಇರುವಂಥದ್ದು, ಅದನ್ನು ಕೇಂದ್ರೀಕರಣ ಮಾಡಲು ಸ್ವಲ್ಪ ಜಾಸ್ತಿ ಕಾಂಟ್ರಾಕ್ಟ್ ಆಗ್ತದೆ.
ಹ್ಞೂ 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 ಹ್ಞೂ
ಜಾಸ್ತಿ ಸ್ಟ್ರೈನ್ ಆದಾಗ ನಿಮಗೆ ತಲೆನೋವು ಕಾಣಿಸ್ಕೊಳ್ತದೆ. ಅದನ್ನು ನಾವು ಮಯೋಪಿಯಾ ಅಂತ ಹೇಳ್ತೀವಿ. ಆ ಥರ ಏನಾದ್ರು ಇದ್ದರೆ ಅದನ್ನು ನಾವು ನೋಡಬೇಕಾಗ್ತದೆ.
ಹ್ಞೂ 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 ದೃಷ್ಟಿ ಚೆನ್ನಾಗಿಲ್ವಾ?
ಏನಾದ್ರು ಕಣ್ಣಿನ ದೋಷ ಇದೆ, ದೃಷ್ಟಿ ಚೆನ್ನಾಗಿಲ್ಲ ಅಂದರೆ, ಕಾರ್ನಿಯಾ ಆಗಲಿ ಕಣ್ಣಿಂದ ರೆಟಿನ ತೊಂದರೆ ಏನಾರಿದ್ದಾಗ ನಿಮ್ಮ ಸುತ್ತ ಇರುವಂಥ ಸ್ನಾಯುಗಳು ಜಾಸ್ತಿ ಸೆಳೆತಗೊಳಿದ್ರು ನಿಮಗೆ ಫೋಕಸ್ ಮಾಡ್ತದೆ, ಬಟ್ ಅದೇ ರೀತಿ ಜೊತೆಗೆ ತಲೆನೋವು ಕೂಡ ಬರ್ತದೆ.
ಹ್ಞೂ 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 ತಲೆನೋವು ಅನ್ನುವಂಥ ವಿಷಯಕ್ಕೆ ಬಂದಾಗ ಪುರುಷರಿಗಿಂತ ಮಹಿಳೆಯರಲ್ಲೇ ಹೆಚ್ಚು ಕಂಡು ಬರ್ತದೆ ಅನ್ನುವಂಥ ಒಂದು ಮಾತು ಕೇಳಿದ್ದೀವಿ.
ಹೌದು ಸರ್. ಹ್ಞೂ
ಇದು ಯಾಕೆ, ಯಾವ ಕಾರಣಕ್ಕಾಗಿ ಅವರಲ್ಲಿ ಜಾಸ್ತಿ ಕಂಡು ಬರ್ತದೆ, ಇದ್ರ ಬಗ್ಗೆ ಹೇಳಿ ಸರ್.
ಸರ್, ಮಹಿಳೆಯರಲ್ಲಿ ಯಾವುದು ಮೈಗ್ರೇನ್ ಆಗಲಿ ಕಾಮನ್, ಮಹಿಳೆಯರಲ್ಲಿ ಜಾಸ್ತಿ. ಅದು ಯಾಕಂದರೆ ಈಗ ಋತುಚಕ್ರ ಇದ್ದಾಗ ಮೈಯಲ್ಲಿ ಹಾರ್ಮೋನ್ಸ್ ಇರ್ತದೆ, ಈಸ್ಟ್ರೋಜನ್ ಪ್ರೊಜೆಸ್ಟ್ರೋನ್ ಜಾಸ್ತಿ ಇದ್ದಾಗ ಅವರಿಗೆ ಹದಿನೈದರಿಂದ ನಲವತ್ತೈದು ವಯಸ್ಸಿನವರೆಗೆ ಹೆಣ್ಮಕ್ಳಲ್ಲಿ ಜಾಸ್ತಿ ಈಸ್ಟ್ರೋಜನ್ ಆಗಲಿ ಪ್ರೊಜೆಸ್ಟ್ರೋನ್ ಹೆಚ್ಚಿಗೆ ಆಗಿರ್ತದೆ ಅವ್ರ ಮೈಯಲ್ಲಿ.
ಹೌದು. ಹ್ಞೂ ಹಾಂ ಹಾಂ ಹ್ಞೂ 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 ಓಕೆ.
ಹೌದು, ನಮಗೆ ಮೈಗ್ರೇನ್ ಪ್ರೆಸಿಪಿಟೇಟ್ ಮಾಡುವಂಥ ಒಂದು ಫ್ಯಾಕ್ಟರ್ಸ್ಗಳು ಅದೇ.
ಹ್ಞೂ ಹ್ಞೂ
ಅದಾದಮೇಲೆ ಋತುಚಕ್ರ ನಿಂತಾದಮೇಲೆ ಅವರಿಗೆ ಆಗಲಿ ಪುರುಷರಿಗಾಗಲಿ ಅದು ತಲೆನೋವಲ್ಲಿ ವ್ಯತ್ಯಾಸ ಇರೋಂಗಿಲ್ಲ, ಆಲ್ಮೋಸ್ಟ್ ಸೇಮ್ ಸೇಮ್ ಇರ್ತದೆ, ಒಂದೇ ಲೆವೆಲ್ ಬರ್ತದೆ.
ಹ್ಞೂ ಸೇಮ್. ಹ್ಞೂ ಹ್ಞೂ ಹ್ಞೂ
ಆ ಟೈಮಲ್ಲಿ ಹಾರ್ಮೋನಲ್ಸ್ ಈಗ ತಿಂಗಳ ತಿಂಗಳ ಋತುಚಕ್ರ ಬಂದಾಗ ಆ ಟೈಮಲ್ಲಿ ಹಾರ್ಮೋನ್ ಹೆಚ್ಚಿಗಿರ್ತದೆ. ಆ ಟೈಮಲ್ಲಿ ಕೆಲವೊಬ್ಬರು ಅದೇ ಟೈಮಲ್ಲಿ ತಲೆನೋವು ಬರ್ತದೆ, ಅದು ಬಿಟ್ಟರೆ ಬೇರೆ ಯಾವ ಟೈಮಲ್ಲಿ ಇರೋಂಗಿಲ್ಲ.
ಹ್ಞೂ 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 ತಲೆನೋವು ಬರ್ತದೆ. ಹ್ಞೂ ಹ್ಞೂ
ಇದು ಹಾರ್ಮೋನಲ್ ಚೇಂಜಸ್ಸಿಂದ ಅವ್ರ ಹೆಣ್ಮಕ್ಳಲ್ಲಿ ಸ್ವಲ್ಪ ಜಾಸ್ತಿ.
ಈಗ ಇತ್ತೀಚಿನ ದಿನಗಳಲ್ಲಿ ಈ ಮಾನಸಿಕ ತೊಂದರೆಗಳು, ಮಾನಸಿಕ ಒತ್ತಡಗಳು ಹೆಚ್ಚಾಗೋದ್ರಿಂದ ಇದು ಕೂಡ ತಲೆನೋವುಗಳು ಬರ್ತಕ್ಕಂಥ ಕಾಮನ್.
ಹೌದು ಸರ್. ಹ್ಞೂ
ಆದರೆ ಬೇರೆ ತಲೆನೋವುಗಳಿಗೂ ಮತ್ತು ಸಾಮಾನ್ಯವಾಗಿ ಕಾಮನ್ ಕಂಡು ಬರ್ತಕ್ಕಂಥ ತಲೆನೋವುಗಳಿಗೂ ಮತ್ತು ನೀವು ಹೇಳಿದಂಗೆ ಸೆಕೆಂಡ್ರಿ headache ಅಂತ ಹೇಳಿದರೆ ಅದರಲ್ಲಿ ಬರ್ತಕ್ಕಂಥ ತಲೆನೋವುಗಳಿಗೂ ವ್ಯತ್ಯಾಸ ಇದೆ ಅನ್ನುವಂಥ ಮಾತು ಹೇಳಿದರೆ, ಈಗ ಆ ವ್ಯತ್ಯಾಸವನ್ನು ಕಂಡುಕೊಳ್ಳೋದು ಹೇಗೆ ಅನ್ನುವಂಥದ್ದು ಸರ್?
ಮಾನಸಿಕ ಒತ್ತಡದಿಂದ ಬರುವಂಥ ಒಂದು ತಲೆನೋವು, ತಲೆ ಎಲ್ಲ ಭಾರ ಅನಿಸುತ್ತೆ, ಅದರಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೆ ನೋವಿರ್ತದೆ.
ತಲೆನೋವು. ಹ್ಞೂ ಹ್ಞೂ ಹ್ಞೂ
ಸ್ಟ್ರೆಸ್ ರಿಲ್ಯಾಕ್ಸೇಷನ್ ಮಾಡಿದಾಗ ಸ್ವಲ್ಪ ಕಮ್ಮಿ ಇರ್ತದೆ. ಅದಕ್ಕೆ ಇದೇ ಜಾಗದಲ್ಲಿ ತಲೆನೋವು ಇರಬೇಕು ಆ ಥರ ಏನಿಲ್ಲ, ಕಂಪ್ಲೀಟ್ ಡಿಫ್ಯೂಸ್ ತಲೆನೋವು, ವೇಗ್ ಸಣ್ಣಗೆ ತಲೆನೋವ್ತಾ ಇದೆ, ಜೊತೆಗೆ ಸ್ವಲ್ಪ ಮೂಡ್ ಚೇಂಜಸ್ ಕೂಡ ಇರ್ತದೆ.
ಆ ಥರ ಏನಿಲ್ಲ. ಹ್ಞೂ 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 ಹ್ಞೂ
ಆಮೇಲೆ ಇದು ಒಂದು ದಿವಸ ಎರಡು ದಿವಸ ಅಲ್ಲ, ಕೆಲವೊಂದು ದಿನಗಳಿಂದ ಇರ್ತದೆ.
ಹ್ಞೂ
ಅಕ್ಯೂಟ್ ಆನ್ಸೆಟ್ ಇರಂಗಿಲ್ಲ, ಸಡನ್ ಆಗಿ ಆಗುವಂಥ ಸೆಕೆಂಡ್ ಹೆಡೇಕಲ್ಲಿ ಒಂದು ಇಮಿಡಿಯೇಟ್ಲಿ ಬರ್ಬೋದು, ಆ ಥರ ಇರಂಗಿಲ್ಲ.
ಇಮಿಡಿಯೇಟ್ಲಿ ಬಂದು ಬರ್ಬೋದು. ಹ್ಞೂ ಆ ಥರ ಎಲ್ಲ.
ಜೊತೆಗೆ ಇರುವಂಥ ಒಂದು ಸಿಮ್ಟಮ್ಸ್ಗಳು ಇರಂಗಿಲ್ಲ. ಆಮೇಲೆ ಅವ್ರಿಗೆ ಕೆಲವೊಂದು ಸ್ಟ್ರೆಸ್ ರಿಲೇಟೆಡ್ ಆಯಿತು. ಆಮೇಲೆ ಅವ್ರಿಗೆ ವರ್ಕಲ್ಲಿ ಕಂಪ್ಯೂಟರ್ ಮುಂದೆ ಜಾಸ್ತಿ ಕೂಡ್ತಾರೆ ಕೆಲವೊಬ್ಬರು, ಕಂಪ್ಯೂಟರ್ ಉಪಯೋಗಿಸ್ತಾರೆ, ಲ್ಯಾಪ್ಟಾಪ್ ಆಗಲಿ, ಅದು ಎಷ್ಟು ಜಾಸ್ತಿ ಯೂಸ್ ಮಾಡ್ತಾರೆ ಆ ಟೈಮಲ್ಲಿ ತಲೆನೋವು ಇರ್ತದೆ.
ಹ್ಞೂ ಹೌದು. ಹ್ಞೂ ಹ್ಞೂ
ಅದರಿಂದ ಹೊರಗೆ ಬಂದಾಗ ತಲೆನೋವು ಸ್ವಲ್ಪ ಕಮ್ಮಿ ಇರ್ತದೆ.
ಕೆಲವರಿಗೆ ನಿದ್ದೆನೇ ಆಗಲ್ಲ, ಅಂಥವ್ರಿಗೆ ಸಾಮಾನ್ಯವಾಗಿ ತಲೆನೋವು ಇದ್ದೇ ಇರ್ತದೆ.
ಹಾಗೆ
ಹಾಗಾಗಿ ನಿದ್ದೆಗೂ ಇದಕ್ಕೂ ಎಷ್ಟು ಮಟ್ಟಿಗೆ ಸಂಬಂಧ ಇದೆ ಅಂತ?
ಮೈಗ್ರೇನ್ ಇರುವಂಥ ವ್ಯಕ್ತಿಗಳಿಗೆ ನಿದ್ರೆ ಕಡಿಮೆ ಆದರೆ ಡೆಫಿನೆಟ್ಲಿ ತಲೆನೋವು ಬರ್ತದೆ.
ತಲೆನೋವು ಇರ್ತದೆ. ಹ್ಞೂ ಹ್ಞೂ
ನಿದ್ದೆ ಹೆಚ್ಚಿಗಾದರೂ ಕೂಡ ತಲೆನೋವು ಬರ್ತದೆ. ಯಾಕಂದರೆ ಅವರು ಮಿದುಳು ಒಂದು ಇದಕ್ಕೆ ಸೆಟ್ ಆಗಿರ್ತದೆ, ಒಂದು ರಿದಮಿಕ್ ಆ್ಯಕ್ಟಿವಿಟೀಸ್ ಇದೊಂದು ಇರ್ತದೆ, ಬಾಡಿ ಒಂದು ರಿದಮ್, ನಾವು ಸರ್ಕೇಡಿಯನ್ ರಿದಮ್ ಅಂತ.
ಹ್ಞೂ ರಿದಮಿಗೆ ಸೆಟ್ ಸೆಟ್ ಆಗಿಬರುತ್ತೆ. ಹ್ಞೂ
ಅದರಲ್ಲಿ ಏರುಪೇರು ಆದರೆ ನಿದ್ದೆ ನಿದ್ದೆ ಕಮ್ಮಿ ಆದಾಗ ಮಿದುಳಿನಲ್ಲಿ ಸ್ವಲ್ಪ ಎಫೆಕ್ಟ್ ಆಗ್ತದೆ.
ಹ್ಞೂ
ಅದು ಪ್ರಚೋದನಕಾರಿ ಅಂತ ಹೇಳ್ತೀವಿ, ಅಗ್ರವೇಟಿಂಗ್ ಫ್ಯಾಕ್ಟರ್ಸ್.
ಹ್ಞೂ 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 ಹ್ಞೂ
ನಿದ್ದೆ ಕಮ್ಮಿ ಆದಾಗ ಅಲ್ಲಿ ಒಳಗಡೆ ನಮ್ಮ ರಸಾಯನಗಳು ಸೆರೋಟೋನಿನ್, ಡೋಪಮಿನ್ ಅವೆಲ್ಲ ಏರುಪೇರು ಆಗಿ ತಲೆನೋವು ಕಾಣಿಸ್ಕೊಳ್ತದೆ.
ಹ್ಞೂ ಹ್ಞೂ ತೊಂದರೆ ಆಗ್ತದೆ.
ಅತಿಯಾದ ನಿದ್ರೆ ಆದರೂ ಕೂಡ ತೊಂದರೆ ಆಗ್ತದೆ. ಹ್ಞೂ ಅವ್ರದ್ದು ಒಂದು ರುಟೀನ್ ಏನು ಫಾಲೋ ಮಾಡ್ತಿರ್ತಾರೆ ಅಷ್ಟೇ ಅದರಲ್ಲಿದ್ದಾಗ ಕಂಟ್ರೋಲ್ ಇರ್ತದೆ.
ಹ್ಞೂ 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 ಹ್ಞೂ
ಅದು ಬಿಟ್ಟರೆ ಕೆಲವೊಬ್ರು ನಾರ್ಮಲಾಗಿ ನಾವು ಮೈಗ್ರೇನ್ ಇಲ್ಲದೇ ಇರೋರು ಕೂಡ ನಿದ್ದೆ ಕಮ್ಮಿ ಆದರೆ ತಲೆನೋವು ಬರೋದು, ಅದೇನು ಜಾಸ್ತಿ ತೊಂದರೆ ಇಲ್ಲ.
ಈ ತಲೆನೋವಿಗೆ ಪರಿಹಾರ ಬೇಕಾಗುತ್ತೆ.
ಹ್ಞೂ
ವೈದ್ಯರ ಹತ್ರ ಹೋಗ್ತಾರೆ, ಸರ್ ತಲೆನೋವು ಅಂತಂದರೆ ಒಂದು ಮಾತ್ರೆ ಕೊಡ್ತಾರೆ, ಕಡಿಮೆ ಆಗುತ್ತೆ ಅಂತ. ಒಂದೊಂದು ತಲೆನೋವಿಗೆ ಒಂದೊಂದು ರೀತಿಯ ಪರಿಹಾರ ಕೊಡ್ತೀರಿ.
ಕರೆಕ್ಟ್,
ಅದಕ್ಕೆ ಟ್ರೀಟ್ಮೆಂಟ್ ಬಂದಾಗ ಯಾವ ಥರ ಟ್ರೀಟ್ಮೆಂಟ್ ಸಿಗುತ್ತೆ ಅನ್ನೋದು. ಈಗ ಕಾಮನ್ ತಲೆನೋವಿಗೆ ಯಾವ ಥರ ಟ್ರೀಟ್ಮೆಂಟ್ ಇರುತ್ತೆ, ಆಮೇಲೆ ನೀವು ಹೇಳಿದ ಸೆಕೆಂಡ್ರಿ headache ಅಂತ ಹೇಳಿದ್ರೆ ಆ ಒಂದು ತಲೆನೋವು ಬಂದಾಗ ಯಾವ ಥರ ಟ್ರೀಟ್ಮೆಂಟ್ ಇರುತ್ತೆ?
ಹೌದು. ಹ್ಞೂ ಈಗ ತಲೆನೋವು ಅಂದಾಗ ನಾವು ಫಸ್ಟ್ ಮಾಡೋದು ಹಿಸ್ಟ್ರಿ. ಅವ್ರು ಯಾವ ರೀತಿ, ಅವ್ರ ಪೇಷಂಟ್ ಯಾರು ಬಂದರೆ ಅವ್ರು ಯಾವ ರೀತಿ ಬರ್ತಾ ಇದೆ, ಏನು ತೊಂದರೆ, ಹೆಂಗೆ, ಯಾವಾಗ ಸ್ಟಾರ್ಟ್ ಆಯಿತು, ಎಷ್ಟು, ಯಾವುದು ಕೆಲವೊಂದು ಪ್ರೆಸಿಪಿಟೇಟಿಂಗ್ ಫ್ಯಾಕ್ಟರ್ಸ್ ಅರ ಅಗ್ರವೇಟಿಂಗ್ ಫ್ಯಾಕ್ಟರ್ಸ್ ಅಂತ ಕೇಳ್ತೀವಿ.
ಹ್ಞೂ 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 ಹ್ಞೂ
ಎಷ್ಟು ದಿನದಿಂದ ಹಿಸ್ಟ್ರಿ, ಕಂಪ್ಲೀಟ್ ಹಿಸ್ಟ್ರಿ ಮಾಡಿ ಅವರಂಥ ಫಿಸಿಕಲ್ ಎಕ್ಸಾಮಿನೇಷನ್ ತಪಾಸಣೆ ಒಳಪಡಿಸ್ತೀವಿ ಒಂದು.
ಹ್ಞೂ ತಪಾಸಣೆ ಒಳಗಾಗುತ್ತೆ. ಹ್ಞೂ
ಅದಾದಮೇಲೆ ನಮ್ಗೆ ಹಿಸ್ಟ್ರಿ ಮೇಲೆ ಅರ್ಧಕ್ಕರ್ಧ ಗೊತ್ತಾಗ್ಬಿಡ್ತದೆ. More than fifty percent you can diagnose.
ಹ್ಞೂ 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 ಯಾವ ಯಾವ ಕಾರಣಕ್ಕೆ ಬಂದಿದೆ ಅಂತ.
ಮೈಗ್ರೇನ್ ಇದು ಪ್ರೈಮರಿ headache, ಸೆಕೆಂಡ್ರಿ headache?
ಓಕೆ. ಹಾಂ ಹಾಂ
ಈಗ ಸೆಕೆಂಡ್ರಿ headache ಇರಬೇಕಾದ್ರೆ ನಾವು ಸಸ್ಪೆಕ್ಟ್ ಮಾಡಿದರೆ ಅದಕ್ಕೆ ಸ್ಕ್ಯಾನ್ ಮಾಡಿಸೋದು ಬೇಕಾಗ್ತದೆ.
ಹ್ಞೂ ಹ್ಞೂ
ಎಮರ್ಜೆನ್ಸಿ ಕಂಡೀಷನಲ್ಲಿ ಸಿ ಟಿ ಸ್ಕ್ಯಾನ್ ಮಾಡ್ತೀವಿ, ಇಲ್ಲ ಅಂದರೆ ಎಮ್ ಆರ್ ಐ ಸ್ಕ್ಯಾನ್ ಒಂದು ಕಡ್ಡಾಯ ಮಾಡಬೇಕು. ಎಮ್ ಆರ್ ಐ ಸ್ಕ್ಯಾನ್, ಎಮ್ ಮಿದುಳಿನ ಎಮ್ ಆರ್ ಐ ಸ್ಕ್ಯಾನ್ ಮಾಡಿ ನೋಡ್ತೀವಿ.
ಹ್ಞೂ ಹ್ಞೂ
ಈಗ ಅದರಲ್ಲಿ ನಾವು ಪ್ರೈಮರಿ headache ಬಂದರೆ ಏನೂ ಇಲ್ಲ ಸ್ಕ್ಯಾನ್ ಅಂದರೆ ಪ್ರೈಮರಿ headache ನೀವು ಹೇಳ್ದಂಗೆ ಮೈಗ್ರೇನ್.
ಹ್ಞೂ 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 ಹ್ಞೂ
ಮೈಗ್ರೇನಲ್ಲಿ ಎರಡು ಥರ ಟ್ರೀಟ್ಮೆಂಟ್, ಮತ್ತೆ ಅದನ್ನು ಯಾವ ಥರ ಡಿವೈಡ್ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಈಗ ಪೇಷಂಟ್ ಬರ್ತಾರೆ ಅಕ್ಯೂಟ್ ಮೈಗ್ರೇನ್, ಸಿವಿಯರ್ ತಲೆನೋವಿಂದ ಬಂದಿರ್ತಾರೆ, ಹಾಸ್ಪಿಟ್ಲಿಗೆ ಬರ್ತಾರೆ, ಅವರ ಮೊದಲು ತಲೆನೋವು ಶಮನ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಅವಾಗ ಕೆಲವೊಂದು ಟೈಮ್ ಅಡ್ಮಿಟ್ ಆಗಬೇಕಾಗ್ಬೋದು. ಅದೊಂದು ಕೆಲವೊಂದು ಕಂಡೀಷನ್, ಸ್ಟೇಟಸ್ ಮೈಗ್ರೇನೋಸಸ್ ಅಂತ ಹೇಳ್ತೀವಿ.
ಓಕೆ, ಕಂಡೀಷನ್ಸ್ ಮೇಲೆ.
ಕಂಟಿ ಸಿವಿಯರ್ headache, ವಾಂತಿಯಾಗಿ, ಡಿಹೈಡ್ರೇಷನ್ ಆಗಿ ಭಾಳ ತೊಂದರೆ ಒಳಪಟ್ಟಿರ್ತಾರೆ.
ಹ್ಞೂ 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 ತೊಂದರೆ.
ಅಂಥ ಟೈಮಲ್ಲಿ ಅಡ್ಮಿಟ್ ಮಾಡಿ ಅವರಿಗೆ ನೋವು ಕಡಿಮೆ ಆಗುವಂಥ ಒಂದು ಪ್ಯಾರಾಸಿಟಮಲ್ ಆಗಲಿ, ಈ ಥರ ಇಂಜೆಕ್ಷನ್ಗಳು, ಫ್ಲೂಯಿಡ್ಸ್ ಕೊಡಬೇಕಾಗ್ತದೆ.
ಹ್ಞೂ ನೋವಿನ ಮಾತ್ರೆಗಳು.
ಈಗ ಒಂದು ನೋವಿನ ಶಮನ ಮಾತ್ರ.
ಹ್ಞೂ
ನೋವು ಕಡಿಮೆ ಆದಮೇಲೆ, ಅದು ಅಕ್ಯೂಟ್ ಟ್ರೀಟ್ಮೆಂಟ್ ಆದಮೇಲೆ ನೆಕ್ಸ್ಟ್ ಏನು ಅಂತ ಅಂದರೆ ಪದೇ ಪದೇ ಅವರು ತಲೆನೋವು ಒಳಗಾಗಬಾರ್ದು. ಅದನ್ನು ಪ್ರೊಫೈಲಾಕ್ಟಿಕ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ. ಯೂಶಲಿ ಕ್ರಾನಿಕ್ ಮೈಗ್ರೇನ್ ಇದ್ದವರಿಗೆ, ಅಂದರೆ ತಿಂಗಳಲ್ಲಿ ಒಂದು ಹದಿನೈದು ಸಲ ಬರ್ತಾ ಇದೆ, ಯಾವಾಗ ಅವಾಗ ಬರ್ತಾನೆ ಇರ್ತದೆ headache, ಅಂಥವ್ರಿಗೆ ನಾವು ಪ್ರೊಫೈಲಾಕ್ಟಿಕ್ ಮೆಡಿಸಿನ್ ಕೊಡ್ತೀವಿ.
ಹ್ಞೂ ಹದಿನೈದು ಸಲ ಬರ್ತಿರ್ತದೆ. ಹ್ಞೂ
ಅದು ಮೆಡಿಕೇಷನ್ಸ್ ಅಂದರೆ ಅಟ್ಲೀಸ್ಟ್ ಮೂರರಿಂದ ಆರು ತಿಂಗಳು ತೊಗೊಂಡು ಅದಾದಮೇಲೆ ನಿಧಾನಕ್ಕೆ ಕಮ್ಮಿ ಮಾಡಿ ನಿಲ್ಲಿಸಬೇಕು.
ಹ್ಞೂ ಹ್ಞೂ
ಅದರಲ್ಲಿ ನಾವು ಎಮಿಟ್ರಿಪ್ಟಲಿನ್ ಅಂತ ಬರ್ತದೆ, that's common use. ಆಮೇಲೆ ಬೀಟಾ ಬ್ಲಾಕರ್ಸ್ ಅಂತ ಕೊಡ್ತೀವಿ.
ಹ್ಞೂ
ದೇಹಕ್ಕೆ ಯಾವ ರೀತಿ ಸೂಟ್ ಆಗ್ತದೆ ಅದರ ಪ್ರಕಾರ ನೋಡ್ಕೊಂಡು ನಾವು ಅಡ್ಜಸ್ಟ್ ಮಾಡಿ ಸ್ಟಾರ್ಟ್ ಮಾಡ್ತೀವಿ.
ಸೂಟ್ ಆಗುತ್ತೆ. ಹ್ಞೂ ಹ್ಞೂ ಹ್ಞೂ
ಅದರ ಜೊತೆಗೆ ಜೀವನ ಶೈಲಿಯಲ್ಲಿ ಬದಲಾವಣೆಗಳು ಭಾಳ ಇಂಪಾರ್ಟೆಂಟ್.
ಹ್ಞೂ ಓಕೆ.
ಮೈಗ್ರೇನ್ ಇದ್ದವರು ನಿದ್ದೆ ಸರಿಯಾಗಿ ಮಿನಿಮಮ್ ಆರರಿಂದ ಎಂಟು ಗಂಟೆ ನಿದ್ದೆ ಮಾಡಬೇಕು.
ಹ್ಞೂ ನಿದ್ದೆ ಮಾಡಬೇಕು.
ಆಮೇಲೆ ಊಟ ಟೈಮ್ ಟೈಮಿಗೆ ಮಾಡಬೇಕು, ಉಪವಾಸ ಮಾಡೋಂಗಿಲ್ಲ. ಟೀ ಆಗಲಿ ಕಾಫಿ ಆಗಲಿ ಕೆಫಿನೇಟೆಡ್ ಜಂಕ್ ಫುಡ್ ಅಂಥವೆಲ್ಲ ಅವಾಯ್ಡ್ ಮಾಡಬೇಕು.
ಕಾಫಿ ಆಗಲಿ, ಕೆಫಿನ್, ಹ್ಞೂ, ಜಂಕ್ ಫುಡ್ಡು.
ಆಮೇಲೆ ಮೊಬೈಲ್ ಆಗಲಿ ಲ್ಯಾಪ್ಟಾಪ್ ಸ್ಕ್ರೀನ್ ಟೈಮ್ ಸ್ವಲ್ಪ ಕಮ್ಮಿ ಮಾಡಬೇಕು.
ಹ್ಞೂ ಹ್ಞೂ ಹೌದು, ಕಮ್ಮಿ ಮಾಡಬೇಕು. ಹ್ಞೂ
ಆಮೇಲೆ ಸ್ಟ್ರೆಸ್ ಇದ್ದರೆ, ಟೆನ್ಷನ್ ಇದ್ದರೆ ಯೋಗ, ವ್ಯಾಯಾಮ, ಮೆಡಿಟೇಷನ್ ಮಾಡ್ತಾ ಒಂದು ನಿಯಮಿತ ಒಂದು ಆಹಾರ ಸೇವನೆ, ಒಂದು ಹೆಲ್ತಿ ಲೈಫ್ ಸ್ಟೈಲನ್ನು ಅಡಾಪ್ಟ್ ಮಾಡಬೇಕಾಗ್ತದೆ.
ಸೇವನೆ.
ಇದು ಎಲ್ಲ ಒಂದು ಪ್ರೈಮರಿ headache.
ಹ್ಞೂ
ಟೆನ್ಷನ್ ಟೈಪ್ headache ಲ್ಲಿ ಬಂದರೆ ನೀವು ಜಸ್ಟ್ ಒಂದು ಸ್ವಲ್ಪ ರಿಲ್ಯಾಕ್ಸೇಷನ್ ಟೆಕ್ನಿಕ್ಸ್ ಹೇಳಿದಾಗ ತಾನಸ್ತಾನೆ ಕಮ್ಮಿ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ವೆರೈಟಿ ಹೇಳಿದಾಗ ಕ್ಲಸ್ಟರ್ headache ಸ್ವಲ್ಪ ರೇರ್, ಅದು ಬಂದರೆ ಭಾಳ ಸಿವಿಯರ್ ಇರ್ತದೆ.
ಹ್ಞೂ
ಅದಕ್ಕೆ ಮೆಡಿಸಿನ್ಸ್ ಬೇರೆ, ಅದು ಎನ್ ಎಸ್ I ಡಿಸ್ ಅಂತ ಹೇಳ್ತೀವಿ, pain killers or pain ಇಲ್ಲ, ಅದಕ್ಕೆ ಮಾತ್ರ ನೋಡಿಕೊಂಡು ಕೊಡಬೇಕಾಗ್ತದೆ.
ಹ್ಞೂ ಪೇನ್ ಕಿಲ್ಲರು. ಹ್ಞೂ
ಇದು ಪ್ರೈಮರಿ headache ಬಗ್ಗೆ.
ಹ್ಞೂ
ಇನ್ನು ಸೆಕೆಂಡ್ರಿ headache ಬಂದಾಗ ನಾವು ಸ್ಕ್ಯಾನ್ ಮಾಡಿದ ತಕ್ಷಣ ನಮ್ಗೆ ಗೊತ್ತಾಗ್ತದೆ ನಾನಾ ವಿವಿಧ ಕಾರಣಗಳಿಂದ, ಯಾವ ಕಾರಣದಿಂದ, ಈ ಬ್ರೈನ್ ಟ್ಯೂಮರ್ ಆಯಿತಾ, ಬ್ರೈನಲ್ಲಿ ಸ್ಟ್ರೋಕ್ ಆಗಿದೆನಾ ಅಥವಾ ಇನ್ಫೆಕ್ಷನ್ ಇದೆನಾ.
ಹ್ಞೂ ಗೊತ್ತಾಗ್ಬಿಡುತ್ತೆ. ಹ್ಞೂ ಹ್ಞೂ ಸ್ಟ್ರೋಕ್ ಆಗಿದೆನಾ? ಹ್ಞೂ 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 ಹ್ಞೂ
ಈಗ ಬ್ರೈನ್ ಟ್ಯೂಮರ್ ಆಯ್ತಂದರೆ ಯೂಶಲಿ ಅದನ್ನು ಸರ್ಜರಿಗೆ ಒಳಪಡಿಸಬೇಕಾಗ್ತದೆ. ಅದು ಯಾವ ಮಟ್ಟದಲ್ಲಿದೆ, ಯಾವ ಜಾಗದಲ್ಲಿದೆ ಅದನ್ನು ನೋಡಿಕೊಂಡು ಸರ್ಜರಿ ಅಡ್ವೈಸ್ ಮಾಡ್ತೀವಿ.
ಹ್ಞೂ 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 ಯಾವ ಜಾಗದಲ್ಲಿದೆ? ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ಇನ್ಫೆಕ್ಷನ್ ಇದ್ದರೆ ಆ್ಯಂಟಿಬಯೋಟಿಕ್ಸ್ ಆಗಲಿ, ಜೊತೆಗೆ ಮಿದುಳಿಗೆ ಬಾವು ಬಂದಿರ್ತದೆ ಇನ್ಫೆಕ್ಷನ್ ಆದಾಗ, ಮೆನಿಂಜೈಟಿಸ್ ಅಂತ ಹೇಳ್ತೀವಲ್ಲ, ಮಿದುಳು ಜ್ವರ ಆದಾಗ ಮಿದುಳಿಗೆ ಬಾವು ಇರ್ತದೆ, ಬಾವು ಕಮ್ಮಿ ಮಾಡುವಂಥದ್ದು ಸ್ಟಿರಾಯ್ಡ್ ಇಂಜೆಕ್ಷನ್ನು, ಆ್ಯಂಟಿಬಯೋಟಿಕ್ಸು, ಆಮೇಲೆ ಪೇನಿಗೆ ಕಡಿಮೆ ಆಗುವಂಥದ್ದು ಮೆಡಿಸಿನ್ಸ್ ಕೊಡಬೇಕು.
ಹ್ಞೂ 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 ಆ್ಯಂಟಿಬಯೋಟಿಕ್ಸು. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಹೆಡ್ ಇಂಜುರಿ ಆಗಲಿ ಅಥವಾ ಬಿದ್ದರೆ ಆಕ್ಸಿಡೆಂಟ್ ಆಗಿ ಏನೋ ಆಗಿದೆ ಅಂದರೆ ಯೂಶಲಿ ಅವರು ಸರ್ಜರಿಗೆ ಬೇಕಾಗ್ತದೆ, ಸರ್ಜರಿ ಮಾಡಿಸ್ಕೋಬೇಕು.
ಹ್ಞೂ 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 ಬೇಕಾಗುತ್ತೆ.
ಮಿದುಳು ಹೊರಗಡೆ ಬ್ಲೀಡಿಂಗ್ ಇರ್ತದೆ, ಮಿದುಳು ಮತ್ತು ನಮ್ಮ ಸ್ಕಲ್ ಬೋನ್ ಬುರುಡೆಯಲ್ಲಿ ನಡುವೆ ಬ್ಲೀಡಿಂಗ್ ಆಗಿರ್ಬೋದು, ಅದನ್ನು ಏಟಾಗಿರ್ಬೋದು, ಮಿದುಳು ಒಳಗಡೆ ಕೂಡ ಆಗಿರ್ಬೋದು.
ಹ್ಞೂ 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 ಒಳಗಡೆ ಏಟಾಗಿರ್ಬೋದು, ಆಗಿರ್ಬೋದು.
ಆ ಥರ ಇದ್ದಾಗ ಸರ್ಜರಿ ಮಾಡಬೇಕು.
ಹ್ಞೂ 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 ಹ್ಞೂ
ಇವೆಲ್ಲ ಸೆಕೆಂಡ್ರಿ ಹೆಡ್ಏಕ್ಸ್ ಯಾವ ಥರ ಅಂದರೆ ನೀವು ಏನು ಅಂಡರ್ಲೈನ್ ಕಾಸ್, ಯಾವ ಕಾರಣದಿಂದ ತಲೆನೋವು ಬಂದಿದೆ ಅದನ್ನು ನಾವು ಟ್ರೀಟ್ ಮಾಡಿದರೆ ತಲೆನೋವು ಕೂಡ ಆಟೋಮೆಟಿಕ್ ಕಮ್ಮಿ ಆಗ್ತದೆ.
ಹ್ಞೂ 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 ಹ್ಞೂ
ಜೊತೆಗೆ ನಾವು ಸಿಂಪ್ಟಮೆಟಿಕ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ, ತಲೆನೋವು ಆಗಿರುವಂಥದ್ದು ಅಲ್ಲಿವರೆಗೆ ಇಂಜೆಕ್ಷನ್ ಆಗಲಿ ಅವು ಕೊಡ್ತೀವಿ. ಬಟ್ ಮೇನ್ ಅಂಡರ್ಲೈಯಿಂಗ್ ಕಾಸ್ ಯಾವ ಕಾರಣದಿಂದ ತಲೆನೋವು ಬಂದಿದೆ ಅದನ್ನು ತೆಗಿಬೇಕು. ಸೊ ಅದಕ್ಕೆ ಸರ್ಜರಿ ಆಗಲಿ ಇಂಜೆಕ್ಷನ್ಸ್ ಆಗಲಿ ಯಾವುದೇ ರೀತಿ ಅದರ ಯಾವ ಕಾರಣ ಕಂಡಂತೆ ನಾವು ಟ್ರೀಟ್ಮೆಂಟ್
ಟ್ರೀಟ್ಮೆಂಟ್ ಮಾಡಬೇಕಾಗುತ್ತೆ. ಸರ್, ಈಗ ಸೆಕೆಂಡ್ರಿ ಹೆಡ್ಡೇಕಲ್ಲಿ ಆಪರೇಷನ್ ಮಾಡುವಂಥ ಸಂದರ್ಭ ಬಂದಾಗ ಆಪರೇಷನ್ ಆದಮೇಲೆ ಪೇಷಂಟ್ ಆರಾಮ ಆಗ್ತಾನೆ, ಆದರೆ ಮತ್ತೆ ಬರ್ತಕ್ಕಂಥ ಚಾನ್ಸಸ್ ಇರ್ತಿರ್ತವೆ. ಆವಾಗ ಏನು ಟ್ರೀಟ್ಮೆಂಟ್ ಕೊಡ್ತೀರಿ ಅಂತ?
ಯೂಶಲಿ ಆ ಥರ ಆಗಿ ಮತ್ತೇನಾದ್ರು ಬಂದರೆ ನಾವು ಜಸ್ಟ್ ಕಾಮನ್ headache ಅಂತ ಅನ್ಕೊಂತೀವಿ, Maybe tension headache or post injury, post traumatic headache ಅಂತ ಟ್ರೀಟ್ ಮಾಡ್ತೀವಿ. ಸಿಂಪ್ಟಮೆಟಿಕ್ ಮೆಡಿಸಿನ್ಸ್ ಅಷ್ಟೇ.
ಅಷ್ಟೇ, ಮತ್ತೇನು ಮುಂಚೆ ಥರ ತೊಂದರೆ ಆಗೋದಿಲ್ಲ,
ಅದಕ್ಕಿಂತ ಜಾಸ್ತಿ ಆಗಂಗಿಲ್ಲ. ಅದು ಆಗಿರೋ ಕಾರಣ ಒಂದು ಏನೋ ಇಟ್ ತಲೆಗೆ ಪೆಟ್ಟು ಬಿದ್ದಿದ್ದು ಆಗಿರ್ತದೆ, ಸರ್ಜರಿ ಮಾಡ್ತಾರೆ, ಆರಾಮಾಗ್ತಾರೆ ಏನು. ಅದಾದ್ಮೇಲೆ ನೆಕ್ಸ್ಟ್ ಬರುವಂಥ ಏನೋ headache ಬಂದರೆ ಸಿಂಪ್ಟಮೆಟಿಕ್ ಟ್ರೀಟ್ಮೆಂಟ್ ಕೊಟ್ಟರೆ ಸಾಕಾಗುತ್ತೆ ಅಷ್ಟೇ.
ಸರ್, ಈಗ ಜೀವನ ಶೈಲಿ ಬಗ್ಗೆ ಕೊನೆಯದಾಗಿ ನಮ್ಮ ಕೇಳುಗರಿಗೆ, ಯಾವುದೇ ರೀತಿಯ ತಲೆನೋವಿಗೆ ನಮ್ಮ ಜೀವನ ಶೈಲಿ ಕೂಡ ಕಾರಣ ಇರ್ತದೆ ಅನ್ನುವಂಥದ್ದು ನಿಮ್ಮ ಮಾತಿನಲ್ಲೇ ನಮಗೆ ಗೊತ್ತಾಗುತ್ತೆ. ಜೀವನ ಶೈಲಿ ಹೇಗೆ ಇರಬೇಕು ತಲೆನೋವು ಬಾರದಾಗೆ ಮತ್ತು ದೈಹಿಕ ಮತ್ತು ಮಾನಸಿಕವಾಗಿ ಆರೋಗ್ಯವಂತನಾಗಿರ್ಬೇಕಂದ್ರೆ ಆತನ ಜೀವನ ಶೈಲಿ ಹೇಗಿರಬೇಕು ಅನ್ನುವಂಥದ್ದು.
ಈಗಿಂದ ನಮ್ದೇನು ಜೀವನ ಶೈಲಿ ಭಾಳ ಫಾಸ್ಟ್ ಮೂವಿಂಗ್ ಲೈಫ್ ಅಂತೇಳಿ, ಎಲ್ಲರಿಗೂ ಟೆನ್ಷನ್, ಎಲ್ಲರಿಗೂ ಕೆಲಸ ಎಲ್ಲ ಏನೋ ಮಾಡಬೇಕು, ಸಾಧನೆ ಮಾಡಬೇಕು, ಕೆಲಸ ಎಲ್ಲದರಲ್ಲಿ ಭಾಳ ಇರ್ತಾರೆ.
ಕೆಲಸ ಒತ್ತಡ,
ಇದ್ರೂ ಕೂಡ ನೀವು ಒಂದು ಅಟ್ಲೀಸ್ಟ್ ನಿಮ್ಮ ಆರೋಗ್ಯಕ್ಕಾಗಿ ಸ್ವಲ್ಪ ಟೈಮ್ ತೆಗೆದಿಡಬೇಕು. ದಿನನಿತ್ಯ ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ ವಾಕಿಂಗ್ ಮಾಡಬೇಕು. ಆಮೇಲೆ ಜಿಮ್ ಎಕ್ಸರ್ಸೈಸ್ ಮಾಡೋದು ಅವಶ್ಯ ಇಲ್ಲ, ಜಸ್ಟ್ ವಾಕಿಂಗ್ ಮಾಡಿ ದಿನ ಒಂದು ಅರ್ಧ ಗಂಟೆ. ನಿಯಮಿತ ಆಹಾರ ಸೇವನೆ, ತರಕಾರಿ, ಹಣ್ಣು ಹಣ್ಣು ಹಂಪಲುಗಳು ತಗೊಳ್ಳೋದು, ಆಮೇಲೆ ಮೆಡಿಟೇಷನ್, ಯೋಗ, ಮೈಂಡ್ ಸ್ವಲ್ಪ ಕಾಮಾಗಿ ಇಟ್ಕೋಬೇಕು. ಸ್ಟ್ರೆಸ್ ಇದ್ದಾಗ ನೀವು ಮೆಡಿಟೇಷನ್, ರಿಲ್ಯಾಕ್ಸೇಷನ್ ಟೆಕ್ನಿಕ್ಸ್ ಹೇಳ್ತೀವಿ. ಅದು ಬಿಟ್ಟು ಇನ್ನು ಕೆಲವೊಂದು ಹವ್ಯಾಸಗಳನ್ನು ರೂಢಿಸ್ಕೊಳ್ಬೇಕು. ಈಗ ಮೆದುಳು ಆರೋಗ್ಯ ಇಂಪಾರ್ಟೆಂಟ್ ಇರಬೇಕಂತ ಕೆಲವೊಂದು ಹವ್ಯಾಸಗಳು, ಎಲ್ಲ ನಾವು ಸಂಘಜೀವಿಯಾಗಿರ್ಬೇಕು, ಎಲ್ಲರ ಜೊತೆ ಮಿಕ್ಸ್ ಆಗೋದು, ಒಬ್ಬರೇ ಇರೋದು, ಐಸೋಲೇಟೆಡ್ ಇರೋದು, ಒಬ್ಬರೇ ಕೆಲಸ ಆಯಿತು ಬರೋದು ಆಗೋಕ್ಕಿಂತ ಜನಗಳು ಸೋಷಿಯಲ್ ಲೈಫ್, ಎಲ್ಲ ಫ್ರೆಂಡ್ಸ್ನಾಗಲಿ ಮೀಟ್ ಆಗೋದು ಒಂದು.
ಹವ್ಯಾಸಗಳು
ಆಮೇಲೆ ಇನ್ನು ಹವ್ಯಾಸಗಳು ಮ್ಯೂಸಿಕ್ ಆಡ್ಸೋದು, ಕೆಲವರು ಸೈಕ್ಲಿಂಗ್ ಮಾಡ್ತಾರೆ, ಬುಕ್ ಓದೋದು, ಇವೆಲ್ಲ ಇಂದ ನಿಮಗೆ ಒಂದು ಕೆಲಸದ ಒತ್ತಡದಿಂದ ಒಂದು ಬೇರೆ ಒಂದು ಇದರಲ್ಲಿ ಸ್ವಲ್ಪ ಮನಸ್ಸಿಗೆ ಸಮಾಧಾನ ಇರ್ತದೆ, ನೀವು ಕೂಡ ಫ್ರೆಶ್ ಆಗಿ ಕೆಲಸವನ್ನು ನಿರ್ವಹಿಸಲು ಇದಿರ್ತದೆ,
ಸಾಧ್ಯ ಆಗುತ್ತೆ. ಸರ್, ಈಗ ಕರ್ನಾಟಕ ಮೆದುಳು ಆರೋಗ್ಯ ಉಪಕ್ರಮ ಏನಿದೆ, ಕಬಿ ಏನಿದೆಯಲ್ಲ, ಇದು ಎಲ್ಲರಲ್ಲಿ ಒಂದು ಮೆದುಳಿನ ಬಗ್ಗೆ, ಮೆದುಳಿನ ಆರೋಗ್ಯದ ಬಗ್ಗೆ ಒಂದು ಅರಿವನ್ನು, ಜಾಗೃತಿಯನ್ನು ಮೂಡಿಸುವಂತ ಒಂದು ಉತ್ತಮ ಒಂದು ಕಾರ್ಯಕ್ರಮ. ಮನುಷ್ಯ ಉತ್ತಮವಾಗಿ ಆರೋಗ್ಯವಂತನಾಗಿ ಜೀವನ ಮಾಡಬೇಕಂದ್ರೆ ಆತನಿಗೆ ಉತ್ತಮವಾದಂಥ ಆರೋಗ್ಯಪೂರ್ಣವಾದಂಥ ಮೆದುಳು ಇರಬೇಕು ಅನ್ನುವಂಥದ್ದು. ಹ್ಮ್ ಆ ಜ್ಞಾನ ಎಲ್ಲರಲ್ಲಿ ಇರಬೇಕು. ಹಾಗಾಗಿ ಸರ್, ಈಗ ಈ ಕಬಿ ಕಾರ್ಯಕ್ರಮ ಎಲ್ರಿಗೂ ತಲುಪಿಸುವಂತ ಕಾರ್ಯಕ್ರಮ ಇದು. ಇದ್ರ ಬಗ್ಗೆ ನೀವು ಕೂಡ ಇದರಲ್ಲಿ ಕಾರ್ಯಕ್ರಮದಲ್ಲಿ ರಾಯಚೂರಿನಲ್ಲಿ ವೈದ್ಯರಾಗಿ ಕೆಲಸ ಮಾಡ್ತಿದ್ದೀರಿ, ಇದ್ರ ಬಗ್ಗೆ ಹೇಳಿ ಸರ್.
ಸರ್, ಇದು ನಮ್ದೇನು ಕಬಿ ಪ್ರೋಗ್ರಾಮ್, ಕರ್ನಾಟಕ ಮೆದುಳು ಆರೋಗ್ಯ ಉಪಕ್ರಮ, ಸರ್ಕಾರದ ಒಂದು ಮಹತ್ವಾಕಾಂಕ್ಷೆಯ ಒಂದು ಕಾರ್ಯಕ್ರಮ ಅಂತ ಹೇಳ್ಬೋದು. ಇದನ್ನು ಕರ್ನಾಟಕ ಸರ್ಕಾರ ಮತ್ತು ನಮ್ಮ ನಿಮ್ಹಾನ್ಸ್ ಮತ್ತು ನೀತಿ ಆಯೋಗ ಸಂಯೋಗದಲ್ಲಿ ಇದೊಂದು ಹೊಸದೊಂದು ನೂತನವಾದಂತ ಒಂದು ಪ್ರಾಜೆಕ್ಟ್ ಎಲ್ಲಿ ಮಾಡಿಲ್ಲ, ಇದು ನಮ್ಮ ರಾಜ್ಯದಲ್ಲಿ ಫಸ್ಟ್ ಟೈಮ್ ಮಾಡಿರೋದು. ಏನು ಬೇಸಿಕ್ ಪ್ರಿನ್ಸಿಪಲ್ಸ್ ಅಂದ್ರೆ, ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಒಂದು ಬ್ರೈನ್ health ಕ್ಲಿನಿಕ್ ಅನ್ನು ಒಂದು ಮಾಡಬೇಕಂತ, ಎಲ್ಲ ಕಡೆ ಒಂದು ನ್ಯೂರೋಲಜಿಸ್ಟ್ ಅಥವಾ ಫಿಸಿಷಿಯನ್ ಇರಬೇಕು, ನರರೋಗಗಳಷ್ಟೇ ಅಡ್ರೆಸ್ ಮಾಡುವಂಥವ್ರು. ಇಲ್ಲಿ ನಾವು ಕಬಿ ಕ್ಲಿನಿಕಲ್ಲಿ ಏನು ಮಾಡ್ತೀವಿ ಅಂತಂದರೆ ತಲೆನೋವು, ಫಿಟ್ಸ್ ಬರುವಂಥದ್ದು, ಆಮೇಲೆ ಸ್ಟ್ರೋಕ್ ಆಗಿರುವಂಥ ಪಾರ್ಶ್ವವರು, ಆಮೇಲೆ ಡಿಮೆನ್ಷಿಯಾ ಅಂತ ಹೇಳ್ತೀವಿ, ನೆನಪಿನ ಶಕ್ತಿ ಇಂಥವೆಲ್ಲ ಡಿಸೀಸ್ಗಳಿಗೆ, ಇಂಥವು ಕಾಯಿಲೆಗಳಿಗೆ ನೋಡ್ತೀವಿ, ಅಡ್ರೆಸ್ ಮಾಡ್ತೀವಿ. ಸೊ ಎಲ್ಲ ಇದು ಮಾಡಿರುವಂಥದ್ದು ಒಂದು ಏನು ಉದ್ದೇಶ ಅಂತಂದರೆ, ಬಹಳಷ್ಟು ಜನ ಪೆರಿಫೆರಿಯಲ್ಲಿ ಆಗಲಿ ಹಳ್ಳಿ ಕಡೆಯಿಂದ ನಿಮ್ಹಾನ್ಸ್ಗೆ ಹೋಗ್ತಾರೆ, ಅಲ್ಲಿ ಸಿಗುವಂಥ ಒಂದು ಸೌಲಭ್ಯ ಸೌಕರ್ಯಗಳು ಇಲ್ಲಿ ಕೊಡಬೇಕಂತ ಎಲ್ಲ ಜಿಲ್ಲೆಗಳಲ್ಲಿ. ಆಮೇಲೆ ಜಿಲ್ಲೆಗಳಲ್ಲಿ ಯಾವ ರೀತಿ ಕೊಡ್ಬೋದು ಅಂತಂದರೆ, ಜಿಲ್ಲೆಗಳಿರುವಂಥ ಎಲ್ಲ ಒಂದು ಪಿ ಎಚ್ ಸಿ ಆಗಲಿ, ಆಮೇಲೆ ಕಮ್ಯುನಿಟಿ health ಸೆಂಟ್ರಲ್ಲಿ ಅಲ್ಲಿ ಮೆಡಿಕಲ್ ಆಫೀಸರ್ಗಳು, ಆಮೇಲೆ ಆಶಾ ವರ್ಕರು, ಕಮ್ಯುನಿಟಿ ನರ್ಸಿಂಗ್ ಆಫೀಸರ್ ಅಂತ ಅವ್ರನ್ನೆಲ್ಲ ಸ್ವಲ್ಪ ಟ್ರೈನಿಂಗ್ ಮಾಡಬೇಕು. ಅವ್ರಿಗೆ ಇದ್ರ ಬಗ್ಗೆ ಎಲ್ಲ ಮಾಹಿತಿ ಅರಿವು ಮೂಡಿಸಿದ್ರೆ ತಕ್ಷಣ ಯಾವುದೋ ನರರೋಗಕ್ಕೆ ಸಂಬಂಧಪಟ್ಟ ಕಾಯಿಲೆ ಅಂತ ಹೇಳ್ಬಿಟ್ಟು ಇಮಿಡಿಯೇಟ್ಲಿ ಕಬಿ ಇದಕ್ಕೆ ಒಂದು ರೆಫರ್ ಮಾಡುವಂತ, ಈಗ ಅದೊಂದು ರೆಫರಲ್ ಪಾತ್ವೆ ಕೂಡ ಅವರು ಮಾಡ ಒಂದು ಪ್ಲಾನ್ ಮಾಡಿದ್ದಾರೆ. ಯಾವ ಪೇಷಂಟ್ಗಳು ಅಲ್ಲೇ ಟ್ರೀಟ್ ಮಾಡ್ಬೋದು, ಯಾವ ಪೇಷಂಟ್ ನಿಮ್ಹಾನ್ಸಿಗೆ ಹೋಗಬೇಕು. ಬೇಸಿಕಲಿ ಏನು ಇಂಪಾರ್ಟೆಂಟ್ ಅಂದ್ರೆ ಸ್ಟ್ರೋಕ್, ಪಾರ್ಶ್ವವಾಯು ಆದಾಗ ಬಹಳಷ್ಟು ಜನ ನಮ್ಮ ಹತ್ರ ಆಗಲಿ ನಿಮ್ಹಾನ್ಸ್ ಎಲ್ಲ ಹೋಗೋಷ್ಟರಲ್ಲಿ ಟೈಮ್ ಮೀರಿ ಹೋಗಿರ್ತದೆ. ಅದು ಗೋಲ್ಡನ್ ಅವರ್. ಮೊದಲು ಮೂರರಿಂದ ನಾಲ್ಕು ಗಂಟೆ ಒಳಗೆ ಏನಾದ್ರು ಬಂದರೆ, ಐಡೆಂಟಿಫೈ ಮಾಡೋದಕ್ಕೆ ಬಂದರೆ ಅವರು ಟ್ರೀಟ್ಮೆಂಟ್ ಮಾಡ್ಕೊಂಡು ಮುಂಚೆ ಥರ ಆಗ್ಬೋದು.
ಆಗ್ಬೋದು.
ಇವೆಲ್ಲ ಉದ್ದೇಶದಿಂದ ಎಲ್ಲ ನಮ್ಮಲ್ಲಿರುವಂಥ ಒಂದು ಪೆರಿಫೆರಿ ಲೆವೆಲಲ್ಲಿ ಏನು ನಮ್ಮ ಆರೋಗ್ಯ ಇದಕ್ಕಲ್ಲಿ ವಿಭಾಗದಲ್ಲಿ ಕೆಲಸ ಮಾಡುವಂತ ಎಲ್ಲರಿಗೂ ಸ್ವಲ್ಪ ಅದ್ರ ಬಗ್ಗೆ ಮಾಹಿತಿಯನ್ನು ಮೂಡಿಸಲು ಸಂಬಂಧ ಇದು ಕಾರ್ಯಕ್ರಮ ಮಾಡಿದ್ದಾರೆ. ಅದರಿಂದ ಎಲ್ಲ ಪೇಷಂಟ್ಗಳ ಅನುಕೂಲ ಆಗ್ತದಂತ ಒಂದು.
ಇದರಿಂದ ತುಂಬ ರೋಗಿಗಳು ಗುಣಮುಖರಾಗಿದ್ದಾರೆ, ಉತ್ತಮವಾದಂಥ ಜೀವನವನ್ನು ಕೂಡ ಮಾಡ್ತಾ ಇದ್ದಾರೆ ಈಗಲೂ ಅನ್ನುವಂಥದ್ದು. ಒಳ್ಳೆಯದು ಸರ್. ಇದುವರೆಗೆ ನಮ್ಮ ಕಾರ್ಯಕ್ರಮಕ್ಕೆ ಬಂದು ತಮ್ಮ ಅನಿಸಿಕೆ ವಿಚಾರಗಳನ್ನು ಹಂಚಿಕೊಂಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳು sir.
Thank you sir.
Karnataka Brain Health Initiative Kabhi ಸರಣಿ ಕೇಳಿದಿರಿ. ಭಾಗವಹಿಸಿದ್ದವರು
ಡಾಕ್ಟರ್ ನಾಗಭೂಷಣ ಹೆಸರೂರು, ನರರೋಗ ತಜ್ಞರು, ಕಭಿ ಕಾರ್ಯಕ್ರಮ ರಾಯಚೂರು. ಇವರೊಂದಿಗೆ ವೆಂಕಟೇಶ್ ಬೇವಿನ ಬೆಂಚಿ.
ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಹಯೋಗ ನಿಮ್ಹಾನ್ಸ್ ಬೆಂಗಳೂರು.